Good evening. I am Sriniket from LKG A. Today special day for us. It is the annual day celebration.
Deeksha would like to host today's event. As our chief guest arrived, today we are fortunate to have our esteemed chief guest, Shri Ganapati K, DDPI Udupi, Dr. Gananath Ekkar, former Karnataka State NSS Coordinator, Shri Chandrasekhar Shetty, PWD Class 1 Contractor and President of Molahalli Gram Panchayat, Shri M. Dinesh Hegde, President of Jayaratna Charitable Trust, Molahalli. Most Honorable Dr. Ramesh Shetty, Chairman of Sujnan Educational Trust, respected Mr. Pratap Chandra Shetty, Secretary of Sujnan Educational Trust, Honorable Mr. Bharat Shetty. Lamp is a symbol of knowledge and wisdom. The lighting of lamp symbolizes the spark of creativity, innovation and progress. May I invite our distinguished guest of honor, Shri Ganapati K, DDPI, and our revered dignitaries to graciously join hands in lighting the ceremonial lamp and initiate our festivities of Varsha 2024 that signifies the dispelling of darkness and ushering of knowledge and wisdom.
Education is not preparation for life. Education is life itself.
ನಿಮ್ಮೆಲ್ಲರ ಚಪ್ಪಾಳೆ ನಮ್ಮ ಮಕ್ಕಳಿಗೆ ಆಶೀರ್ವಾದ.
ಒಬ್ಬ ಮನುಷ್ಯ ಒಂದು ಕನಸು ಕಂಡ್ರೆ, ಒಂದು ವಿಷನ್ ಇತ್ತು ಅಂತ ಹೇಳಿದ್ರೆ, ಸೊ ಆ ಶಾಲೆಯನ್ನು ಎಷ್ಟು ಮಟ್ಟಿಗೆ ಬೆಳೆಸಲಿಕ್ಕೆ ಸಾಧ್ಯ, ಆ ಮಕ್ಕಳಿಗೆ ಎಷ್ಟು ಮಟ್ಟಿಗೆ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥದನ್ನ ಇಲ್ಲಿ ನೋಡ್ಬೋದು ಅಂತ ಅನಿಸ್ತದೆ. ಅದಕ್ಕೊಬ್ಬರು ಬೆಂಬಲಾಗಿ ನಿಂತಿದ್ದಾರೆ ಪುಣ್ಯಾತ್ಮ ಶ್ರೀಯುತ ಡಾಕ್ಟರ್ ರಮೇಶ್ ಶೆಟ್ಟಿ ಅವರು. ಆ ದಿಕ್ಕಿನ ಒಳಗೆ ಈ ಸಂಸ್ಥೆ ಇನ್ನೂ ಕೂಡ ಉತ್ತಮವಾಗಿ ಬೆಳೀಲಿ, ನನಗಂತೂ ವಿಶ್ವಾಸ ಇದೆ. ಡಾಕ್ಟರ್ ರಮೇಶ್ ಶೆಟ್ಟಿ ಅವರು, ಅವರ ಬೆಂಬಲ ಸ್ನೇಹಿತರು ಎಲ್ಲ ಸಂಸ್ಥೆ ಒಳಗೆ ಈ ಮಕ್ಕಳಿಗೋಸ್ಕರವಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದಾರೆ. ಈ ಸಂಸ್ಥೆಯನ್ನು ಕಟ್ಟುತ್ತಾರೆ ನಿಸ್ವಾರ್ಥ ಮನೋಭಾವನೆಯಿಂದ, ಎಲ್ಲವೂ ಕೂಡ ಮಕ್ಕಳಿಗೋಸ್ಕರ ಅಂತಕ್ಕಂಥ ಭಾವನೆ ಇದೆ. ಸೊ ಆ ದಿಕ್ಕಿನ ಒಳಗೆ ಅದರ ಲಾಭವನ್ನು ತೆಗೆದುಕೊಳ್ತಕ್ಕಂಥ ಕೆಲಸವನ್ನ ನಮ್ಮ ಪೋಷಕರು, ಏನದು ಮಕ್ಕಳು ಮಾಡಿದ್ದೇ ಆದಲ್ಲಿ ಬಹುಶಃ ಆ ಮಕ್ಕಳ ಭವಿಷ್ಯ ಉಜ್ವಲ ಆಗಲಿಕ್ಕೆ ಯಾವ ಕೊರತೆಯೂ ಕೂಡ ಆಗ್ಲಿಕ್ಕಿಲ್ಲ ಅಂತ ಅನ್ಕೊಂತೀನಿ.
ಶಿಕ್ಷಣ ವ್ಯಕ್ತಿತ್ವ ವಿಕಸನ ಮಾಡಬೇಕು. ವಿವೇಕಾನಂದರು ಒಂದು ಮಾತನ್ನ ಹೇಳ್ತಾರೆ, ಸಮುದ್ರದ ಆಳದಲ್ಲಿ ಮುತ್ತುಗಳಿರುವಂತೆ ಮನುಷ್ಯನ ಮನಸ್ಸಿನ ಆಳದಲ್ಲಿ ಅಪಾರವಾದಂಥ ಶಕ್ತಿ ಇದೆ. ಆ ಶಕ್ತಿಯ ಅರಿವು ಅವರಿಗೆ ಉಂಟು ಮಾಡಬೇಕು. ಅದು ಶಿಕ್ಷಣದ ಕೆಲಸ.
ದೂರದ ಊರುಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ, ಸುಮಾರು 600-700 ಕಿಲೋಮೀಟರ್ ದೂರದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪೋಷಕರು ನೀವು ಹಾಜರಿದ್ದೀರಿ. ನಿಮ್ಮ ಸಮಯದ ಬೆಲೆ ನಮಗೆ ಗೊತ್ತಿದೆ. ನೀವು ನಿಮ್ಮ ಮಕ್ಕಳ ಕಾರ್ಯಕ್ರಮವನ್ನು ವೀಕ್ಷಿಸಲಿಕ್ಕೆ ಬಂದಿದ್ದೀರಿ. ಈ ಕಾರ್ಯಕ್ರಮದ ಹಿಂದೆ ನಮ್ಮ ಎಜುಕೇಶನ್ ಟ್ರಸ್ಟ್ನ ಅಧ್ಯಕ್ಷರು, ಕಾರ್ಯದರ್ಶಿಗಳು, ನಾವೆಲ್ಲರೂ ಇದ್ರೆ ಇದಕ್ಕೆ ಹಗಲಿರುಳು ದುಡ್ದಿರುವಂತ ನನ್ನೆಲ್ಲ ಪ್ರೀತಿಯ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರಿಗೆ ನಿಮ್ಮೆಲ್ಲರ ಒಂದು ಚಪ್ಪಾಳೆ ಸಿಕ್ಕಿದ್ರೆ ಅವರ ಮನಸ್ಸು ಸಂತೋಷಗೊಳ್ಳುತ್ತೆ ಅಂತ ಹೇಳ್ತಾ,
ಈ ಸುಜ್ಞಾನ್ ಎಜುಕೇಷನ್ ಟ್ರಸ್ಟ್ಗೆ ಈ PU ಶಿಕ್ಷಣ ಅನ್ನುವಂತಹದ್ದು ಹೊಸದೇನಲ್ಲ. ನಿಮ್ಮ ಮುಂದೆ ನೀವು ನೋಡಿದರೆ ಈ ಸಮಾರಂಭದಲ್ಲಿ ಸುಮಾರು 30ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ನಾವು ಇಲ್ಲಿ ರೆಕಗ್ನೈಸ್ ಮಾಡಿದ್ವಿ. ಅದರಲ್ಲಿ IIT ಅನ್ನುವಂತಹ ಒಂದು ಸಂಸ್ಥೆಯಲ್ಲಿ ಇಂಜಿನಿಯರಿಂಗ್ ಮಾಡ್ಬೇಕಂತ ಹೇಳಿದ್ರೆ it is everyone's dream. ಎಲ್ಲ ಇಂಜಿನಿಯರ್ದು ಒಂದು ಕನಸಾಗಿರ್ತದೆ ಒಂದು IITಯಲ್ಲಿ ನಾವು ಇಂಜಿನಿಯರಿಂಗ್ ಕೋರ್ಸನ್ನು ಮಾಡಬೇಕನ್ನುವಂಥದ್ದು. ಅದಕ್ಕೋಸ್ಕರ ಎಷ್ಟು ಪ್ರಯತ್ನ ಪಡ್ತಾರೆ ಅಂತ ಹೇಳಿದ್ರೆ, ಬಹುಶಃ ಕೆಲವರು ನೋಡಿರ್ಬೋದು, ಒಂದು ಕೋಟಾ ಫ್ಯಾಕ್ಟ್ರಿ ಅಂತೇಳಿ ಒಂದು ಹಿಂದಿ ಮೂವಿ ಉಂಟು. ಅದರಲ್ಲಿ ಅಲ್ಲಿ ಮಾಡುವಂತಹ ಸ್ಟ್ರಗಲ್ಸ್, ಅಲ್ಲಿ ಅವರು ಸ್ಪೆಂಡ್ ಮಾಡುವಂತಹ ಅಮೌಂಟು, ಆ ಡಿಪ್ರೆಷನ್ಗೆ ಹೋಗುವಂಥದ್ದು, ಎಷ್ಟೊಂದು ಒತ್ತಡ ಇರ್ತದೆ ಮಕ್ಕಳಿಗೆ, ಅದನ್ನು ನೋಡಿದ್ದೇವೆ ನಾವು IITಯಲ್ಲಿ ಎಂಟ್ರಿ ತಗೊಳ್ಬೇಕಂತ ಹೇಳಿ. ಆದರೆ ನಮ್ಮ ಈ ಗ್ರಾಮೀಣ ಭಾಗದ ಇಬ್ಬರು ವಿದ್ಯಾರ್ಥಿಗಳು ಯಾವುದೇ ಒತ್ತಡ ಇಲ್ಲದೆ ಈ ಸುಜ್ಞಾನ್ ಎಜುಕೇಷನ್ ಟ್ರಸ್ಟ್ನ ಮಾರ್ಗದರ್ಶಕರಾಗಿ, ನಮ್ಮೆಲ್ಲರ ಒಂದು ಮಾರ್ಗದರ್ಶಕರಾಗಿ ಈ ಒಂದು ಸಂಸ್ಥೆಯನ್ನು ನಡೆಸ್ತಿರುವಂತಹ ಡಾಕ್ಟರ್ ರಮೇಶ್ ಶೆಟ್ಟಿ ಅವರ ನೇತೃತ್ವದ ತಂಡ ಆ ವಿದ್ಯಾರ್ಥಿಗಳನ್ನು ಹೇಗೆ ರೂಪಿಸಿದೆ, ಆ 2 ವರ್ಷದಲ್ಲಿ ಈ ಒಂದು ಗ್ರಾಮೀಣ ಭಾಗದ ವಿದ್ಯಾರ್ಥಿಯು ಕೂಡ ಒಂದು ಸರ್ಕಾರಿ ಶಾಲೆಯಲ್ಲಿ ಓದಿರುವಂತಹ ವಿದ್ಯಾರ್ಥಿನಿಯೂ ಕೂಡ ಒಂದು IITಗೆ ಹೋಗಿದ್ದಾಳೆ ಅಂತ ಹೇಳಿದ್ರೆ ಖಂಡಿತ ಹೌದು, ಇದೊಂದು ರಿಮಾರ್ಕೆಬಲ್ ಅಚೀವ್ಮೆಂಟ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಒಂದು ವಿದ್ಯಾಸಂಸ್ಥೆ ಅಂದರೆ ಅದು ಟೆಂಪಲ್, TEMPLE, ಇಂಗ್ಲೀಷಲ್ಲಿ ಟೆಂಪಲ್. ಟಿ ಅಂದರೆ it's a centre for tuition, tuition centre, ಮಕ್ಕಳಿಗೆ ಟ್ಯೂಷನ್ ಕೊಡುವಂಥ ಸೆಂಟರ್ ಆಗಿರಬೇಕದು.
E for education center. ನಾವು ಎಜುಕೇಷನ್ ಅಂದರೆ ಕರಿಕ್ಯುಲಮ್ ಮಾತ್ರ ಅಲ್ಲ, ಅವರಿಗೆ ಎಜುಕೇಟಿಂಗ್ the religious ಫ್ಯಾಕ್ಟ್ರಲ್ಲಿ, values based ಎಜುಕೇಷನಲ್ಲಿ ಒಂದೇ ಒಂದು ಡಿಗ್ರಿ ತೆಗೆಯುವಂಥ ಎಜುಕೇಷನ್ ಆಗಬಾರ್ದು, ಓವರಾಲ್ ಎಜುಕೇಷನ್ ಕೊಡುವಂಥ ವ್ಯವಸ್ಥೆ. E stands for education. Then M stands for medication center. ನೋಡಿ, ಮೆಡಿಟೇಷನ್ ಅನ್ನುವಂಥದ್ದು ಇವತ್ತಿನ ಕಾಲಕ್ಕಂತೂ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಎಮ್ ಮೆಡಿಟೇಷನ್ ಮೂಲಕ ನಾವು ಮಕ್ಕಳಿಗೆ ನಾಲೆಜ್ ಗೇನ್ ಮಾಡೋದಾಗಲಿ, ಅವರ ಕಾನ್ಸಂಟ್ರೇಷನ್ ಬರೋದಾಗಲಿ ಮಾಡಲಿಕ್ಕಾಗತ್ತೆ. ಆ ಮೆಡಿಟೇಷನ್ ಸೆಂಟರ್ ಮಾಡಬೇಕಾದ ಅರ್ಥ ಕಂಟ್ರೋಲಿಂಗ್ ಅವರ್ ಮೈಂಡ್. ನಾವು ಮಕ್ಕಳ ಮೈಂಡನ್ನು ಅಥವಾ ನಮ್ಮ ಮೈಂಡನ್ನು ಕಂಟ್ರೋಲ್ ಮಾಡಬೇಕು. ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಬಗ್ಗೆ ಜವಾಬ್ದಾರಿ ಕೊಡಬೇಕು ಆದದ್ದು ನಮ್ಮ ಜವಾಬ್ದಾರಿ ಆಗಿರ್ತದೆ. ಅದು M stands for meditation center. P for peace center. ಯಾವತ್ತು ಎಜುಕೇಷನ್ ಸಂಸ್ಥೆ ಪೀಸ್ ಸೆಂಟರ್ ಆಗಿರಬೇಕು, ತುಂಬ ಶಾಂತಿಯುತವಾಗಿರಬೇಕು, ಯಾವುದೇ ಡಿಸ್ಟ್ರಾಕ್ಟಿವ್ ಮೈಂಡ್ ಬರಬಾರ್ದು, ಡಿಸ್ಟ್ರಾಕ್ಷನ್ ಆಗಬಾರ್ದು, ಸಮಾಜ ಒಡೆಯುವ ಕೆಲಸ ಆಗಬಾರ್ದು, ಸಮಾಜ ಕಟ್ಟುವ ಕೆಲಸ ಆಗಬೇಕು ವಿದ್ಯಾಸಂಸ್ಥೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. L learning centre. ಇಲ್ಲಿ ಲರ್ನಿಂಗ್ ಅಂತ ಹೇಳೋದು ಎಲ್ಲ ರೀತಿಯ ಲರ್ನಿಂಗ್. ಗಣನಾಥ್ ಸರ್ ಹೇಳಿದರು, ಎಲ್ಲ ರೀತಿಯ ಲರ್ನಿಂಗ್ ಆಗಬೇಕು. That is E for everlasting center ಆಗಬೇಕಾದ್ರೆ ಅರ್ಥ, ನಾವು ಎಜುಕೇಷನ್ ಸಂಸ್ಥೆಯಲ್ಲಿ ಕೊಟ್ಟಂಥ ಎಜುಕೇಷನ್ ಅವರ ಲೈಫಲ್ಲಿ ಅಲ್ಲದೆ ಮುಂದೆ ಅವರು ಸ್ವರ್ಗಕ್ಕೆ ಹೋದರೂ ಅವ್ರು ನೆನಪಿರುವ ಹಾಗಿರ್ಬೇಕು. ಆ ರೀತಿ ಎವರ್ ಲಾಸ್ಟಿಂಗ್ ಸೆಂಟರ್ ಆಗುವಂಥ ಕೆಲಸ ವಿದ್ಯಾಸಂಸ್ಥೆಯಲ್ಲಿ ಆಗಬೇಕಾಗ್ತದೆ. ಅಂಥ ದೊಡ್ಡ ಜವಾಬ್ದಾರಿ ನಮ್ಮಂಥ ವಿದ್ಯಾಸಂಸ್ಥೆ ಮಾಡಿದವ್ರ ಮೇಲೆ ಇರ್ತದೆ.